ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ. ಓಕೆ, ಇವತ್ತು ನಾನು ಆ, ಮೊನ್ನೆ ವ್ಲಾಗ್ನೇ ನಿಮ್ಮ ಜೊತೆ ಇವಾಗ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಾವು ಆ, ನಿಮಿಷಾಂಬ ದೇವಸ್ಥಾನ ಮುಗಿಸ್ಕೊಂಡು ಇವಾಗ ಶ್ರೀರಂಗನಾಥ ಸ್ವಾಮಿಗೆ ಇವ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅಲ್ಲಿ ನಾಲ್ಕು ಗಂಟೆಗೆ ಓಪನ್ ಅಂತ ಹೇಳಿದರು. ಹಾಗಾಗಿ ನಾವು ಮೊದಲು ನಿಮಿಷಾಂಬ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಸ್ವಲ್ಪ ಅಲ್ಲಿ ಕೂತು ಟೈಮ್ ಸ್ಪೆಂಡ್ ಮಾಡಿಕೊಂಡು, ಮತ್ತು ನದಿಯೆಲ್ಲ ಇತ್ತಲ್ವ, ಮಕ್ಕಳಿಗೆಲ್ಲ ಆಟ ಆಡಿಸ್ಕೊಂಡು, ಹಾಗೆಯೇ ಅಲ್ಲಿಂದ ಬಸ್ ಹತ್ತಿ, ಸಾರಿ, ರಿಕ್ಷಾದಲ್ಲಿ ಬಂದ್ವಿ. ಹಾಗೆಯೇ ಇವಾಗ ಇಲ್ಲಿ ಓಪನ್ ಮಾಡಲಿಕ್ಕೆ ಇನ್ನೊಂದು ಐದು ನಿಮಿಷ ಇತ್ತು. ನಾವು ಹಾಗಾಗಿ ವೇಟ್ ಮಾಡ್ತಾ ಇದ್ವಿ ಅಲ್ಲೇ. ಹಾಗೆಯೇ ದೇವಸ್ಥಾನ ಮುಂದೆಗಡೆ ಒಂದು ಗ್ರೌಂಡ್ ಇದೆ, ಅಲ್ಲಿ ಕುದುರೆಗಳ ಸವಾರಿ ಎಲ್ಲ ಮಾಡ್ತಾಯಿದ್ರು. ನನಗೆ ಇಷ್ಟ ಇತ್ತು ಅಂದರೆ, ಆದರೆ ಏನಂದರೆ ಸ್ವಲ್ಪ ಭಯ, ಮತ್ತು ಬಿದ್ದು ಬಿದ್ದುಬಿಟ್ರೆ ಕಷ್ಟ ಅಂತೇಳ್ಬಿಟ್ಟು. ಮತ್ತು ಮಕ್ಕಳ, ನನ್ನ ಮಗ ನಾನು ಕೂತ್ಕೋತೀನಿ ಅಂದ, ಅದು ನನಗೆ ಭಯ ಆಯಿತು. ಯಾರಾದರೂ ಜೆಂಟ್ಸ್ ಇದ್ದರೆ ಚೆನ್ನಾಗಿರತ್ತೆ. ನನ್ನ ಹಸ್ಬೆಂಡ್ ಬಂದಿರಲಿಲ್ಲ ನಮ್ಮ ಜೊತೆ, ಹಾಗಾಗಿ ನನಗೆ ಭಯ ಆಯಿತು. ನಾನೊಬ್ಬಳೇ ಸ್ವಲ್ಪ ಭಯ ಆಗುತ್ತೆ. ಜಸ್ಟ್ ನಾವು ದೇವಸ್ಥಾನಕ್ಕಷ್ಟೇ ಹೋದ್ವಿ. ಇಲ್ಲಿ ದೇವಸ್ಥಾನಕ್ಕೆ ತುಂಬ ಏನು ಜನ ಇರಲಿಲ್ಲ. ನಾನು ಹೋಗಿ ಹೋಗಿದ್ದಿನ ತುಂಬ ಜನ ಏನು ಇರಲಿಲ್ಲ. ಆದರೆ ಬಿಸಿಲು ಮಾತ್ರ ಸಖತ್ತಾಗಿ ಬಿಸಿಲಿತ್ತು. ಇವಾಗ ನಾವು ಒಳಗಡೆ ಹೋಗ್ತಾ ಇದ್ದೀವಿ. ಇವಾಗ ಬಾಗಿಲು ತೆಗ್ದು ತೆಗೆದ್ರು ನಾಲ್ಕು ಗಂಟೆಗೆ. ಇಲ್ಲಿ ನೋಡಿ, ತುಂಬ ಕಂಬಗಳು ಜಾಸ್ತಿ ಇದೆ. ನಂಗೆ ತುಂಬ ಖುಷಿ ಆಯಿತು ದೇವಸ್ಥಾನ ನೋಡಿ. ತುಂಬ ಹಳೆ ಕಾಲದಂತಲ್ಲ, ತುಂಬ ಚೆನ್ನಾಗಿದೆ ದೇವಸ್ಥಾನ. ಇದನ್ನೆಲ್ಲ ನೋಡಿ ಖುಷಿ ಆಯಿತು. ಇವಾಗ ನಾವು ಲೈನಲ್ಲಿ ನಿಂತ್ಕೊಂಡು ಹೋಗ್ತಾ ಇದ್ದೀವಿ. ತುಂಬ ಜನ ಏನಿರಲಿಲ್ಲ, ಆಲ್ಮೋಸ್ಟ್ ಒಂದು ಒಂದು ಮೂವತ್ತು ನಲ್ವತ್ತು ಜನ ಇದ್ದರು ಅಷ್ಟೇ. ಬೇಗ ಬೇಗ ಒಳಗಡೆ ಹೋದ್ವಿ. ಆದರೆ ಒಳಗಡೆ ವಿಡಿಯೋ ಮಾಡಲಿಕ್ಕೆ ಅಲೋ ಇರಲಿಲ್ಲ. ದೇವಸ್ಥಾನ ದೇವ್ರ ಮುಂದೆ ಎಲ್ಲ ಯಾವ ದೇವಸ್ಥಾನದಲ್ಲೂ ಇರಲ್ವಲ್ಲ, ಆದರೂ ನಾವು ಹೊರಗಡೆಯಿಂದ ಸ್ವಲ್ಪ ಸ್ವಲ್ಪ ವೀಡಿಯೋಸ್ ಎಲ್ಲ ಮಾಡಿಕೊಂಡೆ. ಈ ಕಂಬಗಳು ಆ ಥರದ್ದೆಲ್ಲ ಚೆಂದ ಇದೆ, ಹಾಗಾಗಿ ವೀಡಿಯೋಸ್ ಮಾಡಿಕೊಂಡೆ. ಯಾವಾಗಲೂ ನಮಗೆ ಹೋಗಿರೋ ನೆನಪಿಗೆ ಯಾರು ಬೇಕಾಗತ್ತಲ್ವ, ಹಾಗಾಗಿ ನಾನು ಒಂದಿಷ್ಟು ವೀಡಿಯೋಸ್ನ ಮಾಡಿಕೊಂಡೆ. ಅದರ ಒಳಗಡೆ ದೇವ್ರದ್ದು ಗರ್ಭಗುಡಿ ಒಳಗೆ ಮಾತ್ರ ನಾನು ಮೊಬೈಲ್ ತೆಗ್ದಿಲ್ಲ. ಇವಾಗ ಹೋಗ್ತಾ ಇದ್ದೀವಿ ಒಳಗಡೆ. ನನಗೆ ಯಾವ ಥರ ಫೀಲ್ ಆಯಿತು ಅಂದರೆ, ಈ ದೇವಸ್ಥಾನಕ್ಕೆ ಹೋದಾಗ ಸೇಮ್ ತಿರುಪತಿಗೆ ಹೋದಾಗ ಯಾವ ರೀತಿ ಫೀಲ್ ಆಗಿತ್ತು ಅದೇ ಥರ ಫೀಲ್ ಆಯಿತು. ತುಂಬಾ ಖುಷಿ ಆಯಿತು ನನಗೆ ದೇವ್ರು ನೋಡಿದಾಗ. ತಿರುಪತಿ ಹೋದಾಗಲೂ ಕೂಡ ನನಗೆ ಅಷ್ಟೇ ಖುಷಿಯಾಗಿತ್ತು. ಏನೋ ಒಂಥರ ಆನಂದ ಬಾಷ್ಪ ಅಂತಾರಲ್ಲ, ಆ ಥರ ಕಣ್ಣಲ್ಲಿ ಕಣ್ ತುಂಬ ಬಂತು ಅಂತ ಹೇಳ್ತಾರಲ್ಲ, ಆ ರೀತಿ ಇಲ್ಲೂ ಕೂಡ ನನಗೆ ಅದೇ ಥರನೇ ಆಯಿತು. ಸೊ ಅದೇನೋ ಒಂಥರ ಖುಷಿ. ಹಾಗೆ ನಮ್ಮ ಅಮ್ಮನೂ ಪಪ್ಪ ನಾನು ಕರ್ಕೊಂಡು, ಅಮ್ಮ ಎಲ್ಲೂ ಹೋಗಲ್ಲ, ಅಮ್ಮನೂ ಜೊತೆ ಕರ್ಕೊಂಡು ಹೋಗಿದ್ದೆ. ಯಾಕಂದರೆ ಅಮ್ಮ ಯಾವಾಗಲೂ ಮನೆಯಲ್ಲೇ ಕೆಲಸ ಕೆಲಸ ಅಂತ ಇರ್ತಿದ್ರು. ಆದರೆ ಈ ಸರಿ ಅಮ್ಮಂಗೆ ನಾನು ಒತ್ತಾಯ ಮಾಡಿಬಿಟ್ಟು ಕರ್ಕೊಂಡು ಬಂದಿದ್ದೆ.
ಚೋಟು ವಿಡಿಯೋ ಕರ್ಕನವ.
ಹಾಗೆಯೇ ನಾನು ಇಬ್ಬರು ಮಕ್ಳನ್ನ ಕರ್ಕೊಂಡು ಬರೋದು ಇಬ್ಬರಿಗೆ ಕಷ್ಟ ಆಗತ್ತಲ್ವ, ಅಮ್ಮ ಇದ್ದರೆ ನನಗೆ ಸ್ವಲ್ಪ ಈಸಿ ಆಗತ್ತೆ. ಹಾಗಾಗಿ ಅಮ್ಮನೂ ಬಂದರು ನನ್ನ ಜೊತೆ. ಅಮ್ಮನಿಗೂ ಖುಷಿ ಆಯಿತು ದೇವಸ್ಥಾನಗಳೆಲ್ಲ ನೋಡಿಬಿಟ್ಟು. ಮತ್ತು ನಾನಿವಾಗ ಇಲ್ಲಿ ದೇವಸ್ಥಾನ ಹಿಂದೆಗಡೆ ಒಂದಿಷ್ಟು ರೀಲ್ಸ್ ಎಲ್ಲ ಮಾಡೋಣ ಅಂತೇಳ್ಬಿಟ್ಟು ಮಾಡ್ತಾ ಇದ್ದೆ. ತುಂಬ ಚೆನ್ನಾಗಿದೆ ಇಲ್ಲಿ ನೋಡೋಕ್ಕೆ. ಇದರ ರೀಲ್ಸ್ ಎಲ್ಲ ಮಾಡೋಕ್ಕಂತ ಹೇಳ್ಬಿಟ್ಟು ವೀಡಿಯೋಸ್ ಮಾಡಿದ್ದು. ಹಾಗೆಯೇ ದೇವಸ್ಥಾನ ಮಾತ್ರ ತುಂಬಾ ಚೆನ್ನಾಗಿದೆ. ಯಾರು ಹೋಗಿರಲ್ಲ ಅವರು ಒಮ್ಮೆ ಹೋಗಿ ಬನ್ನಿ, ತುಂಬ ಚೆನ್ನಾಗಿದೆ. ಹೋಗದೇ ಇರೋರು, ಆದರೆ ತುಂಬ ಜನ ಹೋಗಿರ್ತಾರೆ. ಇನ್ನು ನಮ್ಮಂಥವ್ರು ಯಾವಾಗಲೂ ಮನೇಲಿ ಕೂತ್ಕೊಂಡಿರೋರು ಅಪರೂಪಕ್ಕೆ ಈ ರೀತಿ ಬರೋದು ಅಷ್ಟೇ. ನನಗಂತೂ ನಿಜವಾಗ್ಲೂ ಮೈಸೂರು ಈ ಕಡೆ ಎಲ್ಲ ಗೊತ್ತೇ ಇರಲಿಲ್ಲ. ಬಟ್ ಇವಾಗ ಒಂದು ಸರಿ ಬಂದು ಬಂದಿದ್ವಲ್ಲ, ಇವಾಗೆಲ್ಲ ಒಂದು ಆಲ್ಮೋಸ್ಟ್ ಗೊತ್ತಾಯಿತು ನನಗೆ ಈ ಥರ ಈ ಊರು ಊರು. ಇನ್ನು ನೆಕ್ಸ್ಟ್ ಟೈಮು ನಮ್ಗೆ ಗೊತ್ತಾಗತ್ತೆ ಬಂದಾಗ, ಭಯ ಏನೂ ಇರಲ್ಲ. ಆದರೆ ಇನ್ನೊಂದು ಇನ್ನೂ ತುಂಬ ನೋಡೋಂಥದ್ದಿದೆ. ಆದರೆ ಅದಕ್ಕೆಲ್ಲ ತುಂಬ ದಿನ ಬೇಕಾಗತ್ತೆ, ಒನ್ ವೀಕ್ ಅಂತೂ ಬೇಕು. ಇಲ್ಲೇ ಇದ್ಬಿಟ್ಟು ಎಲ್ಲ ನೋಡ್ಕೊಂಡು ಹೋಗಬೇಕು ಅಂದರೆ. ಹಾಗೆಯೇ ಹೋಗು ಆನ್ the way ಹೋಗಬೇಕಾದ್ರೇ ಟಿಪ್ಪುದು ಸಮಾಧಿನೋ ಅಥವಾ ಟಿಪ್ ಏನೋ ಅಲ್ಲಿ ಇತ್ತು, ಬಟ್ ಅದನ್ನೇ ಒಂದೊಂದಿಷ್ಟು ವೀಡಿಯೋನ ಕ್ಯಾಪ್ಚರ್ ಮಾಡಿದೆ. ಅಲ್ಲಿ ಹೇಳಿದರು ಇಲ್ಲಿ ಟಿಪ್ಪುದು ತುಂಬ ಒಂದಿಷ್ಟು ಏನು ಅರಮನೆ ಆ ಥರದ್ದೆಲ್ಲ ಇದೆ. ನೋಡಿ ಇಲ್ಲಿ ಕಾಣಿಸ್ತಾ ಇದೆ ಅದೇನೆ. ನನಗದು ಏನಂತ ಗೊತ್ತಾಗಿಲ್ಲ, ಸಮಾಧಿನೋ ಅಥವಾ ಏನಂತ ಗೊತ್ತಾಗಿಲ್ಲ, ಬಟ್ ನಾನು ಹಂಗೆ ಅಂದ್ಕೊಂಡೆ. ಅವರು ಆಟೋದವ್ರು ಹೇಳಿದರು. ಒಂದಿನದಲ್ಲಿ ಎರಡು ದೇವಸ್ಥಾನ ನೋಡ್ಕೊಂಡು ಬಂದ್ವಿ ನಾವು. ಬಸ್ಸಲ್ಲಿ ಹೋಗಿ ಇಳಿದು ಮತ್ತು ಇನ್ನೊಂದು ಬಸ್ ಹತ್ತಿ, ಹಾಗಾಗಿ ಒಂದಿನ ಬೇಕಾಯಿತು. ಅದೇ ನಾವು ಸ್ವಂತ ವೆಹಿಕಲ್ ಮಾಡ್ಕೊಂಡು ಹೋಗಿದ್ದರೆ ಒಂದೆರಡು ಮೂರು ಪ್ಲೇಸ್ ನೋಡ್ಕೊಂಡು ನೋಡ್ಕೊಂಡು ಬರ್ಬೋದು. ಆದರೆ ನಾವು ಬಸ್ಸಲ್ಲಿ ಹೋಗಿರೋದ್ರಿಂದ ಒಂದಿನ ಬೇಕಾಯಿತು ಎರಡು ದೇವಸ್ಥಾನ ನೋಡೋಕ್ಕೆ. ಹಾಂ, ಹತ್ರ ಹತ್ರನೇ ಇದೆ, ಏನು ತುಂಬ ಏನು ದೂರ ಇಲ್ಲ. ಹಾಗೆಯೇ ನೆಕ್ಸ್ಟ್ ಮತ್ತೆ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈ ವ್ಲಾಗ್ನ ಇಲ್ಲಿಗೆ ನಾನು ಮುಗಿಸ್ತಾ ಇದ್ದೀನಿ. ಯಾರು ಹೊಸದಾಗಿ ನೋಡ್ತಾ ಇದ್ದೀರಾ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತೆ ಸಿಗೋಣ. ಬಾಯ್ ಬಾಯ್.